ಅಫಜಲಪುರ ಪಟ್ಟಣದ ಸರ್ಕಾರಿ ಸಾರ್ವಜನಿಕ ಆಸ್ಪತ್ರೆಯ ಆಡಳಿತ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ವಿವೇಕಾನಂದ ಟೆಂಗೆ ಅವರ ವಯೋನಿವೃತ್ತಿ ಪ್ರಯುಕ್ತ ಶನಿವಾರ ಅರ್ಥಪೂರ್ಣವಾಗಿ ಅವರ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಡಾಕ್ಟರ್ ಟೆಂಗೆ ಅವರು ಅಫಜಲ್ಪುರದಲ್ಲಿ ಸುಮಾರು ಎಂಟು ತಿಂಗಳುಗಳ ಕಾಲ ಸೇವೆ ಸಲ್ಲಿಸಿ ಆಸ್ಪತ್ರೆಯ ಆಡಳಿತ ಹಾಗೂ ವೈದ್ಯಕೀಯ ಸೇವೆಯಲ್ಲಿ ಶಿಸ್ತಿನ ನಿರ್ವಹಣೆಯಿಂದ ಸಿಬ್ಬಂದಿ ಮತ್ತು ಸಾರ್ವಜನಿಕರ ಮೆಚ್ಚುಗೆ ಪಡೆದಿದ್ದರು. ಕಾರ್ಯಕ್ರಮದಲ್ಲಿ ಆಸ್ಪತ್ರೆ ಸಿಬ್ಬಂದಿಗಳು, ವೈದ್ಯಕೀಯ ಕ್ಷೇತ್ರದ ಉನ್ನತಾಧಿಕಾರಿಗಳು ಹಾಗೂ ಸ್ಥಳೀಯ ಗಣ್ಯರು ಭಾಗವಹಿಸಿ ಡಾಕ್ಟರ್ ಟೆಂಗೆ ಅವರ ತ್ಯಾಗಮಯ ಸೇವೆಯನ್ನು ಕೊಂಡಾಡಿದರು. ತಮ್ಮ ಬೀಳ್ಕೊಡುಗೆ ಸಂದರ್ಭದಲ್ಲಿ ಡಾಕ್ಟರ್ ವಿವೇಕಾನಂದ ಟೆಂಗೆ ಅವರು ಭಾವನಾತ್ಮಕವಾಗಿ ಮಾತನಾಡಿದರು. ಆಸ್ಪತ್ರೆಯ ಸಿಬ್ಬಂದಿಯ ಸಹಕಾರ ಮತ್ತು ಸಾರ್ವಜನಿಕರ ವಿಶ್ವಾಸವೇ ನನಗೆ ದೊಡ್ಡ ಶಕ್ತಿ. ವೈದ್ಯ ವೃತ್ತಿ ನನಗೆ ಕೇವಲ ಉದ್ಯೋಗವಲ್ಲ, ಅದು ಸೇವಾ ಧರ್ಮ. ಈ ಎಂಟು ತಿಂಗಳ ಅವಧಿ ನನ್ನ ಜೀವನದಲ್ಲಿ ಅಮೂಲ್ಯ ನೆನಪಾಗಿ ಉಳಿಯಲಿದೆ ಅಂತ ಹೇಳಿದರು. ಸಂದರ್ಭದಲ್ಲಿ ನೂತನ ಆಡಳಿತ ವೈದ್ಯಾಧಿಕಾರಿಯಾಗಿ ಡಾಕ್ಟರ್ ಅಭಯ್ ಕುಮಾರ್ ಅವರಿಗೆ ಹೃತ್ಪೂರ್ವಕ ಸ್ವಾಗತವನ್ನು ನೀಡಲಾಯಿತು. ಅವರು ಮಾತನಾಡಿ, ಡಾಕ್ಟರ್ ವಿವೇಕಾನಂದ ಟೆಂಗೆ ಅವರು ನನ್ನ ಆತ್ಮೀಯ ಸ್ನೇಹಿತ, ಇಬ್ಬರು ಒಟ್ಟಿಗೆ ವಿದ್ಯಾಭ್ಯಾಸ ಮಾಡಿದ್ದೇವೆ, ಅವರು ಮೃದು ಸ್ವಭಾವದವರು ಅಂತ ಹೇಳಿದರು ಮತ್ತು ಬಾಲ್ಯದ ನೆನಪನ್ನ ಮೆಲುಕು ಹಾಕಿದರು. ನಂತರ ಆ ಸಾರ್ವಜನಿಕ ಆರೋಗ್ಯ ಸೇವೆ ನನ್ನ ಮೊದಲ ಆದ್ಯತೆ, ಆಸ್ಪತ್ರೆ ಸಿಬ್ಬಂದಿಗಳೊಂದಿಗೆ ಕೈ ಜೋಡಿಸಿ ಉತ್ತಮ ವೈದ್ಯಕೀಯ ಸೇವೆ ನೀಡಲು ಬದ್ಧನಾಗಿದ್ದೇನೆ ಅಂತ ಭರವಸೆ ನೀಡಿದರು. ಬೀಳ್ಕೊಡುಗೆ ಮತ್ತು ಸ್ವಾಗತ ಸಮಾರಂಭದ ವೇಳೆಯಲ್ಲಿ ಭಾವುಕ ಹಾಗೂ ಹರ್ಷಭರಿತ ವಾತಾವರಣ ಕೂಡ ನಿರ್ಮಾಣವಾಗಿತ್ತು.
ಒಂದೇ ಮೆಡಿಕಲ್ ಕಾಲೇಜಿಂದ ಬಂದಿದ್ದು. ಅವ್ರು ನನ್ಗೆ ಒಂದು ವರ್ಷ, ಒಂದಕ್ಕಿಂತ ಒಂದು ವರ್ಷ senior. So Ambedkar medical college ಅವ್ರು ಸೀನಿಯರ್ ಆಗಿದ್ರು. ಇಬ್ಬರು ಡಾಕ್ಟರ್ ವಿಶ್ವವಾಣಿ ಬರ್ತಾ ಇದ್ದಾರೆ. ಅವರು ನಾವು ಇಬ್ರು ಎಲ್ಲ ಒಂದೇ ಮೆಡಿಕಲ್ ಕಾಲೇಜಲ್ಲಿ ಒಂದೇ, ಅವರೊಂದು ಸೀನಿಯರ್, ನಾವು ಇಬ್ರು ಜೂನಿಯರ್ ಆಗಿದ್ದು. ಸೊ ನಮ್ದು ಸುದೀರ್ಘ ನಲವತ್ತು ವರ್ಷದ ಫ್ರೆಂಡ್ಶಿಪ್ ಇದೆ. ಅವ್ರು ನೋಡ್ಲಿಕ್ಕೆ ಸ್ವಲ್ಪ ಇಲ್ಲಿ ಬಂದ್ಮೇಲೆ ನನ್ಗೆ ಸ್ವಲ್ಪ ವಿಷಯಗಳು ತಿಳಿದ್ಮೇಲೆ ನೋಡ್ಲಿಕ್ಕೆ ತುಂಬಾ ಟಫ್ ಕಾಣಿಸ್ತಾರೆ, ಬಹಳ ಬಹಳ ಮನುಷ್ಯ, ಮೆತ್ತಗೆ ಮನುಷ್ಯ ಅವರು. ಆಕ್ಚುಲಿ ಅವರು by heart is very soft person. ಆಡ್ತಾರೆ, ಆಡಿ ಎರಡೇ ನಿಮಿಷದೊಳಗೆ ಮೆತ್ತಗಾಗಿರ್ತಾರೆ. ಆಡಿದ ಮೇಲೆ ತಾವೇ ಬಹಳಷ್ಟು ಸತಿ ನಾ ಯಾಕೆ ಆಡ್ದೆ ಇಂತ ಮಾತಂತ ಬಹಳ ಬರ್ತದೆ. ಆ ಟೈಪ್ ನೇಚರ್ ಇದೆ. ಸ್ವಲ್ಪ ಮುಂಗೋಪ, ಅವ್ರಿಗೆ ಸಿಟ್ಟು ಬಹಳ ಜಲ್ದಿ ಬರ್ತದೆ. ಅವ್ರು ಅವ್ರ ತಂದೆ ನೇಚರ್ ಹಂಗೆ ಇತ್ತು. ಸೊ ಅವ್ರ ತಂದೆ ನೇಚರ್ ಅವ್ರಿಗೆ ಬಂದಿದೆ, but is very soft person by nature.
ನಾನು ನೋಡಿದಂಗೆ ಇವ್ರು ನಮ್ಗೆ ನಮ್ದು ಟೂ ತೌಸಂಡ್ ಸಿಕ್ಸ್ ಪರ್ಮನೆಂಟ್ ಅದ್ರದ್ದು. ಇವರು ನಾವು ಟೂ ತೌಸಂಡ್ ಸಿಕ್ಸ್ ನಲ್ಲಿ ಪರ್ಮನೆಂಟ್ ಆಗಿದ್ವಿ. ಅವರು ನಮ್ಮ ಒಂದು ಕಾಂಟ್ರಾಕ್ಟ್ ಡಾಕ್ಟರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ ನಮ್ಮ ಗುಲ್ಬರ್ಗ ಜಿಲ್ಲೆಯಿಂದ. ಇವರೇ ಇವರೇ ಎಲ್ಲ ನಮ್ದು ಪರ್ಮನೆಂಟ್ ಆಗಕ್ಕೆ ಒಂದು ಕಾರಣೀಕರ್ತರು. ಇವರಿಂದ ನಾವು ಕಾಂಟ್ರಾಕ್ಟ್ ಬೇಸಿಸ್ ಇಂದ ರೆಗ್ಯುಲರ್ ಆಗಿದ್ದೀವಿ. Two thousand six batch. Very soft man sir ಹೇಳಿದ್ರು. ಅವ್ರದ್ದು ಒಡನಾಟ ಜಾಸ್ತಿ, ಅವ್ರಿಗೆಲ್ಲ ಸ್ವಲ್ಪ ಕಡಿಮೆ. ಯಾಕಂತಂದ್ರೆ ಅವರು ಬಹಳಷ್ಟು ಮೋಸ್ಟ್ಲಿ ಅವರಷ್ಟು ಸರ್ವಿಸ್ ಡಿಫ್ರೆಂಟ್ ಪ್ಲೇಸ್ ಯಾರು ಮಾಡಿಲ್ಲ.
ಇಂಥ ತಾಲೂಕ ಇಲ್ಲ, ಇಂಥ ಜಿಲ್ಲಾ ಇಲ್ಲ ಅಂತ ಹೇಳಿ ಯಾದಗಿರಿ ಮಾಡ್ಯಾರ, ಬೀದರ್ ಮಾಡ್ಯಾರ, ಕಲಬುರಗಿ ಮಾಡ್ಯಾರ, ಬಿಜಾಪುರ. ನನ್ಗೆ ಗೊತ್ತಿದ್ದಾಗ ಫಸ್ಟ್ ಒಂದು ಮೋಸ್ಟ್ಲಿ ಮಾಶಾಳ ಇರ್ಬೇಕು. ಮತ್ತೆ ಆಮೇಲೆ ಬಿಜಾಪುರದಾಗ ಯಾವ್ದು ತಾಂಬ ತಾಂಬ ಅಲ್ಲಿ ಮತ್ತೆ ಮಂಗಲಿಗಿ, ಆ, ಈ ತರ ಎಲ್ಲಾ ಕಡೆಗೆ D P M, R C H Yadgir, Kakkera, Afzalpur, ಒಂದು ಹದಿನೈದು ಇಪ್ಪತ್ತು ಪ್ಲೇಸ್ ಮೋಸ್ಟ್ಲಿ ಯಾರು ನೋಡಿಲ್ಲ ಅಷ್ಟು ಪ್ಲೇಸ್ಗಳನ್ನ.
ಇಲ್ಲ ಇಲ್ಲ, ಫಸ್ಟ್ ತಾಂಬ ತಾಂಬ.
ನಾನು ಸೇವೆ ಸ್ಟಾರ್ಟ್ ಮಾಡಿದ್ದು ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ. ನೈನ್ಟೀನ್ ನೈನ್ಟಿ ಸೆವೆನ್ ಅಲ್ಲಿ ಸೇವೆ ಸ್ಟಾರ್ಟ್ ಮಾಡಿದ್ದು. ಆದ್ರೆ ನಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡಿದ್ದು ತಮ್ಮ ಇದರಿಂದ ಮಾಶಾಳಿಂದ. ಸೊ ಮಾಶಾಳು is ideal place. ಅಲ್ಲಿ ಯಾರು ಬೇಕಾದ್ರೂ ನನ್ನ ನೀವು ಕೇಳ್ಬೋದು, ಮಾಶಾಳಲ್ಲಿ ಕೇಳ್ಬೋದು, ಇಲ್ಲ ಈ ತರ ಪ್ಲೇಸ್ ಅಲ್ಲಿ ಸ್ಟೇಷನ್ ಗಣಪುರಲ್ಲಿ ಕೇಳ್ಬೋದು, ಈ ತಾಲೂಕಲ್ಲಿ. ಆಮೇಲೆ ಅಮಲ್ಗ, ಆಮೇಲೆ ಕೊಂಡೂರ್ತಿ ಸಿ ಎಸ್, ಆಮೇಲೆ ಟೆಂಗ್ಳಿ ಪಿ ಎಸ್, ಆಮೇಲೆ ಮಂಗಲ್ಗಿ ಪಿ ಎಸ್, ಆಮೇಲೆ ಕಕ್ಕೇರ. ಕಕ್ಕೇರದಲ್ಲಿ I have done a preventive job for more than thousand two hundred people. G cases manage ಮಾಡಿದ್ವಿ. ಒಂದು ತಿಂಗಳಲ್ಲಿ ಜಿ ಕೇಸ್ ನಡೀತು. ಅಲ್ಲಿ ಇಪ್ಪತ್ತೈದು ದಿವಸವರೆಗೂ ಟಿಬಿ ಮಾನಿಟರಿಂಗ್ ಮಾಡ್ತೇನೆ. ಅಲ್ಲಿ ಯಾವುದೇ ಒಂಥರ ಡೆತ್ ಆಗಾರ್ದಂಗೆ ನೋಡಿಕೊಂಡು ಒಂದು ವೈದ್ಯ ಸೇವೆ ಸಲ್ಲಿಸಿದ್ರು. ಅದು ನಂದಲ್ಲ, ಎಲ್ಲಾ ಟೀಮ್ ಎಲ್ಲಾ ಟೀಮ್ ಡಾಕ್ಟರ್ಸ್ ಹೋಗುತ್ತೆ ಕಾಂಟ್ರಿಬ್ಯೂಷನ್, ಮತ್ತೆ ಎಲ್ಲ ಸಿಬ್ಬಂದಿಗಳಿಗೆ. ಸೊ ಎಲ್ಲರೂ ಒಂದು ಟೀಮ್ ಆಗಿ ಕೆಲಸ ಮಾಡಿಬಿಟ್ಟು ಒಂದು ನಮ್ಮ ಕರ್ನಾಟಕದಲ್ಲಿ ಈ ಇದರಲ್ಲಿ ಡೆಕೇಡ್ ಅಲ್ಲಿ, nineteen two thousand ten decade ಅಲ್ಲಿ ಸಾಧನೆ ಮಾಡಿದ್ದು ಇಡೀ ರಾಜ್ಯಕ್ಕೆ ಹೆಮ್ಮೆ ಪಡುವಂತ ವಿಷಯ. ಅದೇ ತರ ನಾನು ಬಿ ಪಿ ಎಚ್ ಮಾಡಿಬಿಟ್ಟು ಬಿ ಪಿ ಎಂ ಆಗಿ, ಆರ್ ಸಿ ಆಗಿ, ಪಿ ಎಸ್ ಆಗಿ, ಆಮೇಲೆ ಕಾರ್ಪೊರೇಷನ್ ಅಲ್ಲೂ ಮಾಡಿ ಮತ್ತೆ ಇಲ್ಲೂ ಬಂದು ಮಾಡಿದ್ದೇನೆ. ಬಟ್ ಇಲ್ಲಿ ನಾನು ಕೆಲವು ತಿಂಗಳ ಅಷ್ಟೇ ಇದೆ. ಬಟ್ ನನ್ನ ಹತ್ರ, ನನ್ನ ಅಂಡರ್ನಲ್ಲಿ, ನನ್ನ ಇದರಲ್ಲಿ ಅಧೀನದಲ್ಲಿ ಕೆಲಸ ಮಾಡ್ತಾ ಸಿಬ್ಬಂದಿಗಳಿಗೆ ನಾನು ಯಾರು ಕೆಲಸ ಮಾಡಿದ್ದೇನೆ ಫಸ್ಟ್ ಆಲ್ ಕೊಟ್ಟಿದ್ದೆ. ಆದ್ರೂ ನನ್ನ ನನ್ನ ಒಂದು ಸೇ ಒಂದು ವರ್ತನೆ ಅಂದ್ರೆ ನಾನು ಸ್ವಲ್ಪ ಆಕ್ಷನ್ ಮಾತಾಡ್ಬೋದು, ಏನೋ ಇರ್ಬೋದು. ಬಟ್ ನನ್ನ ನಾನು ಇನೋವೇಟಿವ್ ಆಗಿ ಒಂದು ನಮ್ಮ ಹೆಲ್ತ್ ಡಿಪಾರ್ಟ್ಮೆಂಟ್ ಏನ್ ಸಂಬಂಧಪಟ್ಟಂತ ಏನ್ ಕೆಲಸ ಮಾಡ್ಬೇಕು, ಅದು ಸಾಧನೆ ಮಾಡಕ್ಕೆ ನಾನು ಏನಾದ್ರೂ ಮಾಡ್ಬಿಟ್ಟು ಸಾಧನೆ ಮಾಡಿ ಆ ತರ ನಾನು ಮಾಡ್ಕೊಂಡು ನಡ್ಕೊಂಡು ಬಂದಿದ್ದು ಕೆಲಸ.
ಲೇಟ್ ಆಗ್ತಾ ಇದೆ, ಬಹಳಷ್ಟು ಜನ ಖರ್ಚು ಆಗಿದೆ. ಎಲ್ಲರೂ ಊಟ ಮಾಡ್ಕೊಂಡು ಹೋಗ್ಬೇಕು, ಹಂಗೆ ಹೋಗ್ಬೇಡಿ. ಓಕೆ. ಎಷ್ಟು?